ಎಲ್ಲರಿಗೂ ನಮಸ್ಕಾರ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಶ್ರೀಗಂಧದಗುಡಿ ಎನ್ನುವಂತಹ ಧಾರಾವಾಹಿ ಶುರುವಾಗ್ತಿದೆ. ಇವತ್ತು ನಮ್ಮ ಜೊತೆ ಈ ಧಾರಾವಾಹಿಯ ನಿರ್ಮಾಪಕರು ಪರೀಕ್ಷಿತ್ ಅವರಿದ್ದಾರೆ. ಇಷ್ಟು ದಿನಗಳ ಕಾಲ ಇವರನ್ನ ನಾವು ತೆರೆ ಮೇಲೆ ನೋಡಿದ್ವಿ, ಇವಾಗ ನಿರ್ಮಾಪಕರಾಗಿ ಬಡ್ತಿ ಪಡೆದಿರುವಂಥದ್ದು ಹೇಗೆ ಅನಿಸ್ತಿದೆ?
ಸಂತೋಷ ಇದೆ, ಹೊಸ ಜವಾಬ್ದಾರಿ, ಅದನ್ನು ಚೊಕ್ಕವಾಗಿ ಮಾಡೋಕ್ಕೆ ಪ್ರಯತ್ನನೂ ಪಟ್ಟಿದ್ದೀವಿ. ಆ್ಯಂಡ್ ಆ ಪ್ರಯತ್ನ ಅಕ್ಟೋಬರ್ 6ರಿಂದ ರಾತ್ರಿ 8 ಗಂಟೆಗೆ ನಿಮ್ಮ ಮುಂದೆ ಬರ್ತಾ ಇದೆ. ಅದನ್ನು ನೋಡಿ ನೀವೇ ನನಗೆ ಮಾರ್ಕ್ಸ್ ಕೊಡಬೇಕು.
ಸರ್, ಆಕಾಶದೀಪ ಧಾರಾವಾಹಿ ಇರ್ಬೋದು ಅಥವಾ ಶ್ರೀ ರಾಘವೇಂದ್ರ ಮಹಾತ್ಮೆ, ಅದರಲ್ಲೆಲ್ಲ ಆ್ಯಕ್ಟ್ ಮಾಡಿದ್ರಿ. ಇವತ್ತು ಕೂಡ ಜನ ಆ ಪಾತ್ರಗಳನ್ನ ನೆನ್ಪಿಟ್ಕೊಂಡಿದ್ದೀರಾ. ಈಗ ತೆರೆಯ ಹಿಂದೆ ಕೆಲಸ ಮಾಡ್ತಿರ್ಬೋದು, ನಿಜವಾಗ್ಲೂ ಸ್ಕ್ರೀನ್ನ ಮಿಸ್ ಮಾಡ್ಕೋತೀರಾ?
ಹೌದು, ನಟನಾಗ ಆಬ್ವಿಯಸ್ಲಿ ಮಿಸ್ ಮಾಡ್ಕೋತೀನಿ. ಯಾಕೆಂದರೆ ಆ ನಟನೆ ಅನ್ನೋದೇ ಒಂಥರ ಕ್ರೇಜ್, ಅದು ಅದನ್ನು ಮಾಡಿದಷ್ಟು ನಮಗೆ ಜೋಶ್ ಜಾಸ್ತಿ ಆಗ್ತಿರುತ್ತೆ. ಬಟ್ ನಾನಾ ಕಾರಣಗಳಿಂದ ನನಗೆ ಅಷ್ಟು ಅವಕಾಶಗಳು ಬರಲಿಲ್ಲ. ಸೊ ಹಾಗಾಗಿ ನಾನು ಬೇರೆ ವ್ಯಾಪಾರದ ಕಡೆ ವಿಮುಖ ಆಗಬೇಕಾಯಿತು. But that's okay. ಇವಾಗ ಒಂದು ಒಳ್ಳೆ ಆಪರ್ಚುನಿಟಿ ಬಂದಿದೆ ಶ್ರೀಗಂಧದ ಗುಡಿ ಮುಖಾಂತರ. ನಟನೆಗಿಂತ ಸ್ವಲ್ಪ ದೊಡ್ಡ ಜವಾಬ್ದಾರಿ, ಒಂದು ಎಂಟೈರ್ ಸೆಟ್ನ ನಾವು ಮ್ಯಾನೇಜ್ಮೆಂಟ್ ಮಾಡಬೇಕಾಗತ್ತೆ. ಆ ಕೆಲಸದಲ್ಲಿ ಇವಾಗ ಬ್ಯುಸಿಯಾಗಿದ್ದೀವಿ. ಇದು ಚೆನ್ನಾಗಿ ಗೆದ್ದರೆ ನಮ್ಮ ಮುಂದಿನ ಭವಿಷ್ಯ ಏನು ಅಂತ ನೆಕ್ಸ್ಟ್ ಟೈಮ್ ಕೂತ್ಕೊಂಡಾಗ ಮಾತಾಡ್ಬೋದು.
ಕನ್ನಡ ಕಿರುತೆರೆಯಲ್ಲಿ ಮಹಿಳಾ ಪ್ರಧಾನ ಕಥೆಗಳೇ ಜಾಸ್ತಿ ಇವೆ. ಒಂದೆರಡು ಆ ಕಡೆ ಈ ಕಡೆ ಪುರುಷ ಪ್ರಧಾನ ಕಥೆಗಳು ಬಂದಿರಬಹುದು. ಹಾಂ ಹಾಂ ಒಂದೆರಡು ಪುರುಷ ಪ್ರಧಾನ ಕಥೆಗಳು ಬಂದಿರಬಹುದು, ಬಟ್ ಮಹಿಳಾ ಪ್ರಧಾನ ಕಥೆಗಳ ಸಂಖ್ಯೆ ಜಾಸ್ತಿ ಇದೆ. ಹೀಗಿರುವಾಗ ನೀವು ಪುರುಷ ಪ್ರಧಾನ ಕತೆ ಅಂದರೆ ಇಲ್ಲಿ ನಾಲ್ವರು ಹುಡುಗರ ಕತೆ ಇದೆ, ಇಲ್ಲಿ ಜೊತೆಗೆ ಒಂದು ಹೀರೋಯಿನ್ ಇದ್ದಾಳೆ. ಸೊ ಜನರಿಗೆ ಮಹಿಳಾ ಪ್ರಧಾನ ಕಥೆಗಳೇ ರೀಚ್ ಆಗೋದು ಜಾಸ್ತಿ ಇರುವಾಗ ಈ ಥರದ ಕಥೆಗಳನ್ನು ತರೋಲ್ಲಿ ಎಷ್ಟು ಚಾಲೆಂಜಿಂಗ್ ಆಗಿದೆ ಅಂತ?
ಇಲ್ಲ, ನೀವು ಹೇಳಿದ ಕರೆಕ್ಟು. ಯೂಶ್ವಲಿ ಏನಾಗುತ್ತೆ, 4 ಜನ ಹೀರೋಯಿನ್ಗಳಿರ್ತಾರೆ, ಒಬ್ಬ ಹೀರೋ ಇರ್ತಾನೆ, ಅಥವಾ ಇಬ್ಬರು ಹೀರೋಯಿನ್ ಇರ್ತಾರೆ, ಒಬ್ಬ ಹೀರೋ ಇರ್ತಾನೆ. ಇಲ್ಲಿ ನನಗೆ ಹೀರೋಯಿನ್ ಒಬ್ಬಳೇನೆ, ಬಟ್ ಅವಳನ್ನು ಮದುವೆಯಾಗುವವ ಕೂಡ ಒಬ್ಬನೇ. ಬಟ್ ಇಲ್ಲಿ 4 ಜನ ಅಣ್ಣ ತಮ್ಮಂದ್ರಿಗೂ ಕೂಡ ಸಮಾನವಾಗಿರ್ತಕ್ಕಂಥ ವೇಟೇಜ್ ಇದೆ. ಅದೊಂದೇ ಪ್ಲಸ್ ಪಾಯಿಂಟ್ ಇಲ್ಲಿ. ಮತ್ತು ಇನ್ನೊಂದೇನಂತಂದರೆ ಮೇಡಮ್, ಇವತ್ತಿನ ಹೆಣ್ಮಕ್ಳು ಒಳ್ಳೆ ಮಕ್ಕಳನ್ನು, ಅಂದರೆ ಒಳ್ಳೆ ಗಂಡು ಮಕ್ಕಳನ್ನ ನೋಡೋಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ತುಂಬ ಜನ ನೆಗೆಟಿವ್ ಗಂಡು ಮಕ್ಕಳಾಗಿರೋದ್ರಿಂದ ಒಂದು ಸ್ವಲ್ಪ ಪಾಸಿಟಿವ್ ಮನೆ, ಎಲ್ಲ ಮಕ್ಕಳು ಕೂಡ ಮನೆ ಚೆನ್ನಾಗಾಗಲಿ ಅಂತ ಒದ್ದಾಡೋದನ್ನ ನೋಡೋಕ್ಕೆ ಖುಷಿ ಪಡ್ತಾರೆ.
ಹೌದೌದು.
ಇದು ಆ ಥರದ ಸಬ್ಜೆಕ್ಟು. ಎಸ್ಪೆಷಲಿ ನಿಮಗೆ ಈ 15 to 50 ಅಂತ ಕರೀತಾರಲ್ಲ, 15 ವರ್ಷದಿಂದ 50 ವರ್ಷದವರೆಗಿನ ಏನು ವಯೋಮಾನ ಇದೆ, ಅವ್ರಿಗೆ ತುಂಬ ರೀಚ್ ಆಗುವಂಥದ್ದು. ನಮ್ಮೆಲ್ರಿಗೂ ನಮ್ಮದೇ ಆದ ಸ್ಟ್ರಗಲ್ಸ್ ಇರುತ್ತೆ. ಮನೆಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಬರ್ತಿರುತ್ತೆ, ಸಂಪು ಪ್ರಾಬ್ಲಮ್ ಬರುತ್ತೆ, ವಾಟರ್ ಪ್ರಾಬ್ಲಮ್ ಬರುತ್ತೆ, ಕರೆಂಟ್ ಪ್ರಾಬ್ಲಮ್ ಬರುತ್ತೆ, ಮಂತ್ಲಿ ಕಮಿಟ್ಮೆಂಟ್ ಜೊತೆ ಅದು ಇದ್ದೇ ಇರುತ್ತೆ. ಈ ಮನೆಯಲ್ಲೂ ಅದರ ಸಾವಿರ ಪ್ರಾಬ್ಲಮ್ ಇರುತ್ತೆ. ಒಂದು ಹೆಣ್ಮಗು ಬಂದಾಗ ಎಷ್ಟು ಚೆನ್ನಾಗಿ ಅದನ್ನೆಲ್ಲ ಮೇಂಟೈನ್ ಮಾಡ್ತಾಳೆ, ಹೇಗೆ ನಮ್ಮ ಎಕ್ಸ್ಪೆನ್ಸಸ್ನ ಕಮ್ಮಿ ಮಾಡ್ತಾಳೆ, ಅದೇ ಥರದ ಕತೆ ಇದು. ತುಂಬ ಹತ್ತಿರವಾಗಿರುವಂಥ ಕಥೆ. ಬಟ್ ಇದನ್ನೆಲ್ಲ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಬೇಕು ಅಂದರೆ ಒಂದು 10 ಎಪಿಸೋಡ್ ಟೆಲಿಕಾಸ್ಟ್ ಆದಮೇಲೆ ಓ ಓಕೆ, ಇದು ಈ ಥರ ಡಿಫರೆಂಟ್ ಆಗಿದೆ ಕಥೆ ಅಂತ ನಿಮ್ಗೆ ಅನಿಸುತ್ತೆ.
ಗಂಧದ ಗುಡಿ ಅಂತ ಅಂದ್ಕೂಡಲೇ ನಮ್ಮ ಕನ್ನಡಿಗರಿಗೆ ತುಂಬ ಕನೆಕ್ಟ್ ಆಗುವಂತಹ ಟೈಟಲ್. ಗಂಧದ ಗುಡಿನೇ ಕರಿತೀವಿ ನಮ್ಮ ನಾಡನ್ನು. ಜೊತೆಗೆ ಈ ಧಾರಾವಾಹಿಯ ಪಾತ್ರಗಳು ಕೂಡ ಕಂಠೀರವ ಇರ್ಬೋದು, ಮಯೂರ ಇರ್ಬೋದು, ಪ್ರತಿಯೊಂದು ಕೂಡ ಅಣ್ಣವರ ಒಂದು ಸಿನಿಮಾ ಹೆಸರನ್ನ ಇಟ್ಟಿರುವಂಥದ್ದು. ಈ ರೀತಿ ಸ್ಕ್ರಿಪ್ಟ್ ನೋಡಿದಾಗ ನಿರ್ಮಾಪಕರಾಗಿ ನಿಮ್ಗೆ ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತು, ಹಾಗೆಯೇ ತುಂಬ ಹೆದರಿಕೆ ಆಯಿತು. ಯಾಕೆಂದರೆ ನೋಡಿ, Srigandadagudi ಅಣ್ಣವರು ಮಾಡಿದ್ದಾರೆ, ಶಿವಣ್ಣನೂ ಮಾಡಿದ್ದಾರೆ, ಅಪ್ಪು ಸರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ನಾಲ್ಕು ಏನು ಪಾತ್ರಗಳ ಹೆಸರಿಟ್ಟಿದ್ದಾರೆ ಎಲ್ಲ ಪೌರಾಣಿಕ ಪಾತ್ರಗಳು.
ಹೌದೌದು.
ರಣಧೀರ ಕಂಠೀರವ, ಮಯೂರ, ಮುತ್ತುರಾಜ ಮತ್ತು ನಮ್ಮ ಸತ್ಯ ಹರಿಶ್ಚಂದ್ರ.
ಹ್ಞೂ
ಸೊ ಅಣ್ಣ ಅವ್ರು ಹೇಗೆ ಅವರದ್ದೇ ಆದ ಒಂದಷ್ಟು ಎಥಿಕ್ಸ್ಗಳನ್ನು ಫಾಲೋ ಮಾಡಿದರು, ಈ ಕಥೆಯಲ್ಲೂ ಅದನ್ನು ಖಂಡಿತ ನಾವು ಫಾಲೋ ಮಾಡಿದ್ದೀವಿ. ನಮ್ಮ ಡಿಸ್ಕಷನಲ್ಲೇ Gautam sir and channel team ಅವರು ಅದನ್ನು ಹೇಳಿದರು.
ಹ್ಞೂ
ನಾವು ಬರೀ ಅಣ್ಣ ಅವ್ರ ಹೆಸರಿಟ್ಟಿರೋದು ಅಷ್ಟೇ ಅಲ್ಲ, ಆ ಪಾತ್ರಗಳು ಕೂಡ ಏನೇ ತಮಾಷೆಯಾಗಿ ಏನೇ ಮ್ಯಾನುಪ್ಯುಲೇಟಿವ್ ಆಗಿ ಇದ್ದರೂ ಕೂಡ ಅದು ಯಾವುದು ಕೂಡ ಕೆಟ್ಟ ಚಟಗಳನ್ನು ಮಾಡೋದಿಲ್ಲ,
ಹ್ಞೂ
ಮನೆಯ ಒಳ್ಳೆಯದಕ್ಕೆ ಕೆಲಸ ಮಾಡ್ತಾರೆ ಅಂತ. ಸೊ ಶ್ರೀಗಂಧದ ಗುಡಿ ಅನ್ನೋ ಸೀರಿಯಲ್ ಹೆಸರಿಟ್ಟಿರೋದು ಅಷ್ಟೇ ದೊಡ್ಡದಲ್ಲ, ಇದನ್ನು ಹುಷಾರಾಗಿ ಅಣ್ಣ ಅವ್ರು ಹೇಗೆ ಅವ್ರ ಎಂಟೈರ್ ಕೆರಿಯರ್ ಆ ಒಂದು ಒಳ್ಳೆತನ ಉಳಿಸ್ಕೊಂಡು ಹೋಗಿದ್ರು, ನಾವು ಆ ಪಾಸಿಟಿವ್ ಉಳಿಸ್ಕೊಂಡು ಹೋಗೋದು ಚಾಲೆಂಜ್ ನಮ್ಮ ಮುಂದೆ ಇದೆ.
ಹ್ಞೂ ಹ್ಞೂ ಓಕೆ.
ಎಸ್,
ಈಗ ಸುಬ್ಬು ಸರ್ ಅವರು ಸಿನಿಮಾದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸಂಜನಾ ಇರ್ಬೋದು, ಭವಿಷ್ ಗೌಡ ಇರ್ಬೋದು, ಶಿಶಿರ್ ಶಾಸ್ತ್ರಿ ಇರ್ಬೋದು, ಬೇರೆ ಬೇರೆ ಧಾರಾವಾಹಿಗಳಲ್ಲಿ ಲೀಡಾಗಿ ಕಾಣಿಸ್ಕೊಂಡವರು. ಇವರಿಗೂ ಕೂಡ ಇವರೆಲ್ಲರೂ ಒಂದೇ ಸೀರಿಯಲಲ್ಲಿ ಮಾಡ್ತಾರೆ ಅಂತಂದರೆ ಅವರಿಗೆ ಅವ್ರದ್ದೇ ಆದ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಕೊಡಬೇಕು. ನೀವೆಲ್ಲೂ ಅಲ್ಲಿ ಏರಿಳಿತ ಮಾಡೋಕ್ಕಾಗಲ್ಲ. ಸೀರಿಯಲ್ ಶುರುವಾಗಿ ಕೊನೆ ಹಂತದವರೆಗೂ ಕೂಡ ಏರಿಳಿತ ಮಾಡೋಕ್ಕಾಗಲ್ಲ. ಇದು ಎಷ್ಟು ಸವಾಲಿನ ಕೆಲಸ ಅಂದರೆ 4 ಅಥವಾ ಏನೇನು ಪಾತ್ರಗಳಿವೆ ಅಷ್ಟನ್ನು ಸರಿದೂಗಿಸ್ಕೊಂಡು ಹೋಗಬೇಕು. ಆಮೇಲೆ ಒಬ್ರಿಗೂ ಫ್ಯಾನ್ಸ್ ಹೇಳ್ಬೋದು, ನೀವು ಅವರಿಗೆ ಕ್ಯಾರೆಕ್ಟರ್ ಜಾಸ್ತಿ ಕೊಡ್ತಾ ಇಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ತಿಲ್ಲ ಅಂತ.
ನಿಜ, ಹೌದಾ. ಈ ಈಗೋ ಇಶ್ಯೂಸ್ ಆ್ಯಕ್ಚುಲಿ ಆಗದೇ ಇರೋ ಹಾಗೆ ನಾವು ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿದ್ದೀವಿ. ಬಟ್ ಇದು ತುಂಬ ಲಾಂಗ್ ರನ್ ಇದು.
ಹೌದು.
ಯಾಕೆಂದರೆ ಒಂದೇ ಮನೇಲಿ ನಾಲ್ಕು ಜನ ಮಕ್ಕಳಿರೋದ್ರಿಂದ ನಾವು ಆಬ್ವಿಯಸ್ಲಿ ಆ ನಾಲ್ಕು ಜನಕ್ಕೆ ಸರಿಯಾಗಿರೋ ನ್ಯಾಯ ಕೊಡಲೇಬೇಕು.
ಹ್ಞೂ
ಯಾಕಂದರೆ ಶಿಶಿರು, ಭವಿಷು ಮತ್ತು ಜಯಂತ್, ನಮ್ಮ ಗಣೇಶ ಎಲ್ಲರೂ ಅವರವರದ್ದೇ ವೃತ್ತಿಯಲ್ಲಿ ಅವರವರದ್ದೇ ಸಾಧನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾರೂ ಕಮ್ಮಿ ಜಾಸ್ತಿ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಏನಂದರೆ ಅದೇ ಹೇಳಿದ್ನಲ್ಲ, ಶಿಶಿರ್ ಶಾಸ್ತ್ರಿ ಅಂತಂದರೆ ಅವ್ರು ಮಾಡ್ತಿರೋ ಪಾತ್ರ ತುಂಬ ಸೌಮ್ಯ ಸ್ವರೂಪದ ಪಾತ್ರ. ಸೊ ಅವರದ್ದೇ ಆದ ನ್ಯಾಯವಂತಿಕೆ ಸಿಕ್ಕಿದೆ. ಇವ್ರದ್ದು ತುಂಬ ಮ್ಯಾನಿಪುಲೇಟಿವ್ ಪಾತ್ರ ಭವಿಷ್ದು, ಇನ್ನಿಬ್ಬರದ್ದು ಒಂದು ಸ್ವಲ್ಪ ರೆಬಲ್ಲು, ಇವನೊಬ್ಬ ಶಾಂತ ಸ್ವಭಾವದ ಹುಡುಗ.
ಹ್ಞೂ
ಸೊ ಇವ್ರದನ್ನು ಮ್ಯಾನೇಜ್ ಮಾಡಬೇಕು ಅಂದರೆ ಅಗೈನ್ ಅವಾಗ ಏನು ಮಾಡಬೇಕು, ಇವಾಗ ಹೀರೋಗೆ ಅಂದರೆ ಎರಡನೇ ಮಗನಿಗೆ ಹೀರೋಯಿನ್ ಸಿಕ್ಕಿದ್ದಾಳೆ, ಈ ಮೂರು ಜನಕ್ಕೂ ನಾವು ಒಂದೊಂದು ಹೆಣ್ಣು ದಿಕ್ಕನ್ನು ತೋರಿಸ್ಬೇಕು.
ಹ್ಞೂ
ಅದು ಕಥೆ ಡಿಸ್ಕಷನಲ್ಲಿ ಇದೆ.
ಹ್ಞೂ
ಬಟ್ ಯಾರ ಈಗೋಗೂ ಹರ್ಟ್ ಮಾಡದೇ ಇರೋ ಹಾಗೆ ಕಥೆಯನ್ನು ತುಂಬ ಪಾಸಿಟಿವ್ ಆಗಿ ತೊಗೊಂಡೋಗುವಂಥ ಪ್ರಯತ್ನ ಇಲ್ಲಿವರೆಗೂ ಮಾಡಿದ್ದೀವಿ ಆ್ಯಂಡ್ ಮುಂದಕ್ಕೂ ಕೂಡ ಮಾಡ್ತೀವಿ. And those four people are very sweet, very sweet. ಆಮೇಲೆ ಕರಿ ಸುಬ್ಬಣ್ಣ ಹೇಳೋದೇ ಬೇಡ, ತುಂಬಿದ ಕೊಡ ಅದು. ಅವ್ರು ಯಾವತ್ತೂ ಲೇಟಾಗೂ ಬಂದಿಲ್ಲ, ಬೇಗ ಹೋಗ್ತೀನಿ ಅಂತಲೂ ಹೇಳಲ್ಲ. ನಿಂದೇನಿದೆ ಕೆಲಸ ಮಾಡ್ಕೋಗಳಿ, ಆಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. Is very sweet Kari Subbanna. ಇನ್ನು ನಾಲ್ಕು ಜನ ಅವರು ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನೋ ಇಶ್ಯೂಸ್ ಸದ್ಯದವರೆಗೂ. ಮುಂದೆ ನೀವೇನು ಆಗದೇ ಇರಲಿ ಅಂತ ಆಶಿಸಿ ಅಷ್ಟೇ.
ಖಂಡಿತ ಖಂಡಿತ ಸರ್. ಈಗ ನಿನ್ನೆ ತಾನೇ ಬಿಗ್ ಬಾಸ್ ಶುರುವಾಗಿದೆ, ನಿಮ್ಮ ಧಾರಾವಾಹಿ ಕೂಡ ಶುರುವಾಗ್ತಿರೋದು. ಕಾಂಪಿಟೇಷನ್ ಹೆಂಗಿದೆ ಸರ್? ಅಂದರೆ ಈಗ ಬಿಗ್ ಬಾಸ್ ವೀಕ್ಷಕರೇ ಇರ್ತಾರೆ.
Bigg Boss is a very bigger image, very biggest show ಅದು. Entire Indian market and world ಮಾರ್ಕೆಟಲ್ಲೇ ಹೌದದು. ಮತ್ತು ಈ ಸಲ ಕಂಟೆಸ್ಟೆಂಟ್ಸು ತುಂಬ ಚೆನ್ನಾಗಿದ್ದಾರೆ. ಅದು ನಮಗೆ ತುಂಬ ಸಪೋರ್ಟ್ ಆಗುತ್ತೆ ಆಬ್ವಿಯಸ್ಲಿ, ಯಾಕೆಂದರೆ ನಮ್ಮ ವಾಹಿನಿಯಲ್ಲೇ ಬರೋದ್ರಿಂದ ತುಂಬ ಸಪೋರ್ಟ್ ಆಗುತ್ತೆ. ಮತ್ತು ಬಹುಶಃ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ ಅಲ್ಲಿ, ತುಂಬ ಜನ ಸ್ನೇಹಿತರೇ ಹೋಗಿದ್ದಾರೆ ಈ ಸಲ.
ಯಾರ್ಯಾರು ಹೋಗಿದ್ದಾರೆ ಸರ್?
ಚರಿತ್ ಬಾಳಪ್ಪ ಅಂತ ಒಬ್ಬರು ನಮ್ಮ ಸ್ನೇಹಿತರು, ಅಶ್ವಿನಿ ಅಂತ ನನ್ನ ಸ್ನೇಹಿತೆ, ಆಮೇಲೆ ಆ ಥರ ಇನ್ನೂ ಒಂದು 3-4 ಜನ ಸೀರಿಯಲ್ಗೆ ಸಂಬಂಧಪಟ್ಟವ್ರು, ಸಿನಿಮಾದವ್ರು ನಂಗೆ ಯಾರೂ ಪರಿಚಯ ಇಲ್ಲ.
ಹ್ಞೂ
ಸೊ ಈ ಥರ ಒಂದು 3-4 ಜನ ನಮ್ಮ ಪರಿಚಯಸ್ಥರೇ ಇದ್ದಾರೆ. ಸೊ ಈ ಥರ ಮತ್ತೆ ಚೆನ್ನಾಗಿ ಆಡ್ತಾರೆ ಕೂಡ. ನಮ್ಮ ಕರಿಬಸವಯ್ಯ ಪೊಲೀಸ್ ಟ್ರೈನರ್ ಇದ್ದಾರಲ್ಲ, ಅವರು ಎಲ್ಲರೂ ಕೂಡ ಚೆನ್ನಾಗಿ ಆಡುವಂಥವರೇ ಇದ್ದಾರೆ.
ಹ್ಞೂ
ಸೊ ಅದು ಹೇಗೆ ಜನಮಾನಸದಲ್ಲಿ ಉಳ್ಕೊಳ್ಳುತ್ತೋ ಹಾಗೆ ಈ ಸೀರಿಯಲ್ ಕೂಡ ಉಳ್ಕೊಳ್ಳುತ್ತೆ ಆಬ್ವಿಯಸ್ಲಿ. ಯಾಕಂದರೆ ನಮ್ಮ ಹಿಂದೆ ಮುಂದೆನೇ ಬಿಗ್ ಬಾಸ್ ಬರೋದ್ರಿಂದ ನಮ್ಗೆ ತುಂಬ ಸಪೋರ್ಟ್ ಆಗುತ್ತೆ Bigg Boss show. Let me see.
Okay, Srigandadagudi ಬಗ್ಗೆ ಏನು ಹೇಳ್ತೀರಾ ಕೊನೆಯದಾಗಿ?
ಏನಿಲ್ಲ ಮೇಡಮ್, ನಮ್ಮ ನಿರ್ಮಾಣದ ಮೊದಲ ಧಾರಾವಾಹಿ ಇದು. ನಮ್ಮ ಲಿಮಿಟ್ ಎಷ್ಟಿದೆಯೋ ಅಷ್ಟು ಡೆಡಿಕೇಟ್ ಮಾಡಿ ಎಷ್ಟು ಚೊಕ್ಕವಾಗಿ ಮಾಡ್ಬೋದು ಒಂದು ಪ್ರಾಜೆಕ್ಟ್ನ ಅಷ್ಟು ಚೊಕ್ಕವಾಗಿ ಮಾಡಿದ್ದೀವಿ. ಆ್ಯಂಡ್ ಅದರ ಪ್ರದರ್ಶನ ಈಗ ಅಕ್ಟೋಬರ್ 6ರಿಂದ ಶುರು ಆಗುತ್ತೆ 8 ಗಂಟೆ ಕಲರ್ಸ್ ಕನ್ನಡದಲ್ಲಿ. ಅದು ಜನಮಾನಸಕ್ಕೆ ಹೋಗಲಿ, ಚೆನ್ನಾಗಾಗಲಿ ಆ ಪ್ರಾಜೆಕ್ಟು. ಸೊ ನಮ್ಮ ಪರಿಶ್ರಮಕ್ಕೆ ಅದೊಂದು ಫಲ ಸಿಕ್ಕಲಿ ಅಂತ ನಾನು ದೇವರನ್ನು ಕೇಳ್ಕೊತಾ ಇದ್ದೀನಿ ಅಷ್ಟೇ.
Thank you sir, thank you so much. ಇಷ್ಟೊತ್ತು Asianet Suvarna News digital team ಜೊತೆ ಶ್ರೀಗಂಧದ ಗುಡಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ. ನಿಮ್ಮ ನಿರ್ಮಾಣಕ್ಕೂ ಕೂಡ ಯಶಸ್ಸಾಗಲಿ, ಜೊತೆಗೆ ಆದಷ್ಟು ಬೇಗ ತೆರೆ ಮೇಲೆ ಕಾಣಿಸ್ಕೊಳ್ಳಿ ಅಂತ ನಾನು ಹಾರೈಸ್ತೀನಿ. Thank you.
Thank you so much, kind of you.
Thank you sir.
ಇದು Asianet news network ಪ್ರಸ್ತುತಿ.